ಪ್ರದೇಶವಾಗಿರ್ತಕ್ಕಂತಹ ಈ ಹಟ್ಟಿ ನಗರದಲ್ಲಿ ಎಲ್ಲ ವಿವಿಧ ಶಾಲೆಗಳ ಸಂಯುಕ್ತ ಆಶ್ರಯದಲ್ಲಿ ಮತ್ತು ವಿಜಯ ಕರ್ನಾಟಕ ಪತ್ರಿಕೆಯ ಒಂದು ಮುಂದಾಳತ್ವದಲ್ಲಿ ಈ ದಿವಸ ಅಪರಾಧ ತಡೆಗಟ್ಟುವ ಮಾಸಾಚರಣೆ ಮತ್ತು ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕ ವೃಂದದವರು, ಶಿಕ್ಷಕ ವೃಂದದವರು ಮತ್ತು ಈ ಪತ್ರಿಕಾ ಮಾಧ್ಯಮದವರು ತಾವೆಲ್ಲರೂ ಭಾಗವಹಿಸೋದಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂಥ ತಮ್ಮೆಲ್ಲರಿಗೆ ಮೊದಲನೇದಾಗಿ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ವೇದಿಕೆಯಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳೇ, ಗಣ್ಯಮಾನ್ಯರೇ, ಎಲ್ಲ ಶಾಲೆಯ ಪ್ರಾಂಶುಪಾಲರೇ, ಉಪನ್ಯಾಸಕ ವೃಂದದವರೇ, ಶಿಕ್ಷಕ ವೃಂದದವರೇ, ಪತ್ರಿಕಾ ಮಾಧ್ಯಮದವರೇ, ಅವು ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನೀವೆಲ್ಲ ನಮ್ಮ ಭವ್ಯ ಭಾರತದ ಮುಂದಿನ ಭವಿಷ್ಯತ್. ನೀವೆಲ್ಲ ಈ ನಿಮ್ಮ ಶೈಕ್ಷಣಿಕ ಹಂತದಲ್ಲಿಯೇ ಕೆಲವೊಂದು ಮಾಹಿತಿಯನ್ನು ನೀವು ಪಡ್ಕೊಂಡ್ರೆ ನಿಮ್ಮ ಜೀವನ ಉಜ್ವಲವಾಗಿರುತ್ತೆ ಮತ್ತು ಸಮಾಜ ಸುಶಿಕ್ಷಿತವಾಗಿರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಒಂದು ಅಭಿಪ್ರಾಯ. ಈ ದಿವಸ ಏನಾಗಿದೆ ಅಂದರೆ, ಈ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಈ ಸ್ಪರ್ಧೆ ಅನ್ನೋದು ಜಾಸ್ತಿ ಆಗಿಬಿಟ್ಟಿದೆ. ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಹೆಚ್ಚು ಕಲಿಕೆಯನ್ನು ಮಾಡಿಸ್ಬಿಟ್ಟು ಅವರಿಗೆ ಅತ್ಯಂತ ಹೆಚ್ಚು ಅಂಕಗಳನ್ನು ಬರೋ ರೀತಿಯಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಪಠ್ಯ ಚಟುವಟಿಕೆಗಳಲ್ಲಿ ಹೆಚ್ಚು ಆ ಶಿಕ್ಷಣ ವ್ಯವಸ್ಥೆ ನಡೀತಾ ಇದೆ. ಪಠ್ಯೇತರ ಚಟುವಟಿಕೆ, ಇದು ಆಗ್ತಿರೋದು ಪಠ್ಯೇತರ ಚಟುವಟಿಕೆ, ಇದು ಸಹ ನಮ್ಮ ಜೀವನಕ್ಕೆ ಅತ್ಯಂತ ಉಪಯೋಗಕರ. ನಮ್ಮ ಒಂದು ರಕ್ಷಣೆ ನಾವು ಜಾಗೃತಿಯಾಗಿತ್ತು ಅಂದರೆ ಆ ರಕ್ಷಣೆ ಹೇಗೆ ನಾವು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಈಗ ತಾನೇ ಒಂದು ದುರ್ದೈವ ಸಂಗತಿ, ಮೊನ್ನೆ ತಾನೇ ಒಂದು ನಮ್ಮ ಇದೇ ಭಾಗದಲ್ಲಿ ಅಪಘಾತದಲ್ಲಿ ಇದೇ ಶಾಲೆಯ ಒಬ್ಬ ವಿದ್ಯಾರ್ಥಿನಿ ಮೃತಪಟ್ಟಂತಹ ಒಂದು ಘಟನೆ ತುಂಬ ದುಃಖಕರ.
ಆದರೆ ನಾವೆಲ್ಲ ಆ ಮಗುವಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ನಾವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡಿದ್ದೀವಿ. ಆ ಒಂದು ಘಟನೆ ನಾನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೀನಿ. ಆ ಮಗು ಮೋಟ್ರ್ ಸೈಕಲಲ್ಲಿ ಹೋಗ್ತಾ ಇತ್ತು. ಅವ್ರ ಜೊತೆ ಇನ್ನೂ ಇಬ್ಬರು ಮೋಟ್ರ್ ಸೈಕಲಲ್ಲಿದ್ದರು. ಅವ್ರ್ಯಾರೂ ಸಹ ಹೆಲ್ಮೆಟ್ ಧರಿಸಿರಲಿಲ್ಲ. ಬಹುಶಃ ಹೆಲ್ಮೆಟ್ ಧರಿಸಿದರೆ ಆ ಮಗು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಾ ಇತ್ತು. ಸೊ ನನ್ನ ಉದ್ದೇಶ ಏನಂದರೆ, ಯಾರೇ ಮೋಟ್ರ್ ಸೈಕಲಲ್ಲಿ ನೀವು ಸಂಚರಿಸುವಾಗ ತಪ್ಪದೆ ಹೆಲ್ಮೆಟನ್ನು ಧರಿಸ್ಕೊಂಡು ವಾಹನವನ್ನು ನಡೆಸ್ತಕ್ಕಂಥದ್ದನ್ನು ರೂಢಿಸ್ಕೋಬೇಕು. ನಾನು ಇದೇ ಸಂದರ್ಭದಲ್ಲಿ ತಿಳಿಸಿ ಬಯಸ್ತೀನಿ, ನಮ್ಮ ಪೊಲೀಸರಿಗೆ ಹೆದರ್ಕೊಂಡು ಹೆಲ್ಮೆಟ್ ಹಾಕ್ತಕ್ಕಂಥದ್ದು ಬೇಡ ನಮಗೆ, ಅಥವಾ ಕಾನೂನಿಗೆ ಹೆದರ್ಕೊಂಡು ಹೆಲ್ಮೆಟ್ ಹಾಕ್ತಕ್ಕಂಥದ್ದು ಬೇಡ. ನಿಮ್ಮ ಜೀವವನ್ನು ರಕ್ಷಿಸಲಿಕ್ಕೆ ನಿಮ್ಮ ಕುಟುಂಬ ಸದಸ್ಯರಿಗೋಸ್ಕರ ಆದರೂ ನೀವು ಹೆಲ್ಮೆಟನ್ನು ಹಾಕ್ಕೊಂಡು ನಮ್ಮ ಒಂದು ಜೀವವನ್ನು ನಾವು ರಕ್ಷಿಸ್ಕೊಳ್ತಕ್ಕದ್ದು ಅತಿ ಅಮೂಲ್ಯವಾಗಿದೆ. ದಯಮಾಡಿ ಕೇಳಿ, ಚಪ್ಪಾಳೆ ತಟ್ಟಬೇಡಿ, ಕೇಳಿ, ಕಾನ್ಸಂಟ್ರೇಟಾಗಿ ಕೇಳಿ. ನಂತರ ನಮ್ಮ ದೇಶದಲ್ಲಿ ಒಂದು ಇಂಡಿಯನ್ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಅಂತ ಇದೆ. ಅದೇ ರೀತಿ ಇಂಡಿಯನ್ ಮೋಟಾರ್ ವೆಹಿಕಲ್ ರೂಲ್ಸ್ ಅಂತ ಇದೆ. ಆ ಮಹಾನುಭಾವರು ಯಾರು ಬರೆದ್ರು ಗೊತ್ತಿಲ್ಲ. ಆ ಇಂಡಿಯನ್ ಮೋಟಾರ್ ವೆಹಿಕಲ್ಸ್ ರೂಲ್ಸಲ್ಲಿ ಇರ್ತಕ್ಕಂತಹ ಎಲ್ಲ ನಿಯಮಗಳನ್ನು ನಾವು ಪಾಲನೆ ಮಾಡಿಬಿಟ್ರೆ ಶೇಕಡ ತೊಂಬತ್ತು ಪರ್ಸೆಂಟು ತೊಂಬತ್ತೈದು ತೊಂಬತ್ತೈದು ಪರ್ಸೆಂಟು ಅಪಘಾತಗಳು ಇರ್ ಶೂನ್ಯ ಆಗುತ್ತೆ. ಕೇವಲ ಮೆಕ್ಯಾನಿಕಲ್ ಡಿಫೆಕ್ಟ್ನಿಂದ ಅಥವಾ ನೈಸರ್ಗಿಕ ವಿಕೋಪ ವಿಕೋಪದಿಂದ ಆಕ್ಸಿಡೆಂಟ್ ಆಗಬೇಕಷ್ಟೆ. ಆದರೆ ನಾವು ಯಾರೂ ಪಾಲನೆ ಮಾಡ್ತಾಯಿಲ್ಲ. ಹಾಗಾಗಿ ದಿನದಿಂದ ದಿನಕ್ಕೆ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾನೇ ಇದೆ. ಅಲ್ಲಿ ಮೈ ಪ್ರಮುಖವಾಗಿ ನಾವು ತಿಳ್ಕೊಬೇಕಾಗಿರೋದೇನೆಂದರೆ, ಒಂದು ವಾಹನವನ್ನು ನಾವು ಚಾಲನೆ ಮಾಡಬೇಕಾಗಿತ್ತಂದರೆ ನಮಗೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಹದಿನೆಂಟು ವರ್ಷ ವಯಸ್ಸು ಆಗಲಾರ್ದವರು ವಾಹನವನ್ನು ಚಾಲನೆ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಯಾರಿಗೆ ಹದಿನೆಂಟು ವರ್ಷ ಆಗಿಲ್ಲ ಅವ್ರು ಯಾರೂ ಸಹ ವಾಹನವನ್ನು ಮುಟ್ಟಕ್ಕೆ ಹೋಗಬೇಡಿ. ಹದಿನೆಂಟು ವರ್ಷ ಆದ ನಂತರ ಆರ್ ಟಿ ಒ ಕಚೇರಿನಲ್ಲಿ ಡ್ರೈವಿಂಗ್ ಲೈಸೆನ್ಸ್ಗೆ ಅರ್ಜಿಯನ್ನು ಸಲ್ಲಿಸಿಕೊಂಡು ಆನಂತರ ನೀವು ಡ್ರೈವಿಂಗ್ ಲೈಸೆನ್ಸ್ ತೆಗೆದುಕೊಂಡು ನಂತರ ವಾಹನವನ್ನು ಉಪಯೋಗಿಸ್ತಕ್ಕಂಥದ್ದಕ್ಕೆ ನೀವು ಮನಸ್ಸು ಮಾಡಬೇಕು. ಅದೇ ರೀತಿ ನೀವೆಲ್ಲ ವೆಹಿಕಲ್ಸ್ಗೆ ಇನ್ಸೂರೆನ್ಸ್ ಮಾಡಿಸಿರ್ಬೇಕು, ಮತ್ತು ಅದು ರಿಜಿಸ್ಟ್ರೇಷನ್ ಆಗಿರಬೇಕು. ರಿಜಿಸ್ಟ್ರೇಷನ್ ಆದ ನಂತರ ಆ ವೆಹಿಕಲ್ಗೆ ನಂಬರ್ ಸಹ ಹಾಕಿರಬೇಕು.
ಅವು ಯಾವುದೇ ಕಾರಣಕ್ಕೂ ಅತ್ಯಂತ ವೇಗವಾಗಿ ವಾಹನವನ್ನು ಸಂಚರಿಸ್ತಕ್ಕಂಥದ್ದು ಇದನ್ನೆಲ್ಲ ಮಾಡ್ಕೋಬಾರ್ದು. ನಾನು ನಿಮ್ಮ ಪುಟಾಣಿಗಳಿಗೆ ನಿಮಗೆ ಹೇಳ್ತಾ ಇದ್ದೀನಿ, ನೀವು ಪ್ರತಿನಿತ್ಯ ಮನೆಯಿಂದ ಶಾಲೆಗೆ ಬರಬೇಕಾದ್ರೆ, ಶಾಲೆಯಿಂದ ಮನೆಗೆ ಹೋಗ್ಬೇಕಾದ್ರೆ ರಸ್ತೆಯನ್ನು ಬಳಕೆ ಮಾಡ್ತಾ ಇರ್ತೀರ. ರಸ್ತೆಯಲ್ಲಿ ವಾಹನಗಳು ತಮ್ಮ ಎಡಭಾಗದಲ್ಲಿ ಸಂಚರಿಸ್ತಾ ಇರ್ತವೆ. ಸೊ ನಾವು ಎಲ್ಲಿ ಫುಟ್ಪಾತ್ ಇರೋದಿಲ್ಲ, ಫುಟ್ಪಾತ್ ಇದ್ದರೆ ಪರವಾಗಿಲ್ಲ, ನೀವು ಎಡ ಎಡಭಾಗದಲ್ಲಿ ಹೋಗಿ ಅಥವಾ ಬಲಭಾಗದಲ್ಲಿ ಹೋಗಿ, ಇನ್ನೂ ತಮ್ಮ ಸಮಸ್ಯೆ ಇಲ್ಲ. ಎಲ್ಲಿ ಫುಟ್ಪಾತ್ ಇರೋದಿಲ್ಲ ಅಲ್ಲಿ ನೀವು ಯಾರು ಪಾದಚಾರಿಗಳಿರ್ತೀರ ಅವರು ರಸ್ತೆಯ ಬಲಭಾಗವನ್ನು ನೀವು ಉಪಯೋಗಿಸ್ಬೇಕು. ಬಲಭಾಗವನ್ನು ಉಪಯೋಗಿಸೋದ್ರಿಂದ ಏನಾಗುತ್ತೆ, ನಮ್ಮ ಹತ್ತಿರದಲ್ಲಿ ವೆಹಿಕಲ್ಲು ಯಾವ ಮುಂದೆ ನಮ್ಮ ಹೋಗ್ತಕ್ಕಂಥದ್ದು ನಮ್ಮ ಮುಂದುಗಡೆಯಿಂದ ಬರ್ತಾ ಇರುತ್ತೆ. ಆ ವಾಹನದ ಚಾಲಕ ತನ್ನ ವಾಹನವನ್ನು ಯಾವ ರೀತಿ ನಡೆಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನಮ್ಮ ಗಮನಕ್ಕೆ ಬರುತ್ತೆ. ಅದರಿಂದ ನಾವು ಸುರಕ್ಷತೆಯನ್ನು ನಾವು ಕಾಪಾಡ್ಕೊಳ್ಳಿಕ್ಕೂ ಅನುಕೂಲ ಆಗುತ್ತೆ. ಆನಂತರ ಮೊಬೈಲನ್ನು ವೆಹಿಕಲ್ ಓಡಿಸ್ಬೇಕಾದ್ರೆ ಮೊಬೈಲನ್ನು ಬಳಕೆ ಮಾಡಲೇಬಾರ್ದು. ಅದೇ ರೀತಿ ನೀವು ಸಹ ಶಾಲಾ ವಿದ್ಯಾರ್ಥಿಗಳು, ನಿಮ್ಮ ಶಾಲೆಯಲ್ಲಿ ಏನು ರೂಲ್ಸ್ ಇದೆ ನನಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಯಾರೂ ವಿದ್ಯಾರ್ಥಿಗಳು ಮೊಬೈಲನ್ನು ಶಾಲೆಗೆ ತರಬಾರ್ದಂತ ಇದೆ. ಆದರೆ ಕೆಲವರು ಶಾಲೆಯ ಟೀ ಶಿಕ್ಷಕರ ಕಣ್ ತಪ್ಪಿಸ್ಬಿಟ್ಟು ಮೊಬೈಲ್ ತಗೊಂಬರ್ತಿರ್ತಾರೆ. ನಡ್ಕೊಂಬರ್ಬೇಕಾದ್ರೇ ಮೊಬೈಲನ್ನು ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನ ವಾಚ್ ಮಾಡ್ಕೊತ ನಡ್ಕೊಂಡು ಬರ್ತಾ ಇರ್ತಾರೆ. ಅಲ್ಲೇನೋ ಚರಂಡಿ ಇತ್ತು ಅಥವಾ ಏನಾದರೂ ತಗ್ಗು ಇತ್ತು, ಅಲ್ಲಿ ಎಡವ್ಕೊಂಡು ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಫಸ್ಟು ನಾವು ಸುರಕ್ಷಿತವಾಗಿದ್ದರೆ ಮಾತ್ರ ಮುಂದೆ ನಮ್ಮ ಜೀವನ ಇರುತ್ತೆ. ಯಾವತ್ತೂ ಸಹ ಸುರಕ್ಷಿತನಲ್ಲಿ ರಾಜಿ ಮಾಡ್ಕೋಬಾರ್ದು. ನಮ್ಮ ಸೇಫ್ಟಿ is first. ಆನಂತರ ಇನ್ನೊಂದು, ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಹಭಾಗಿತ್ವದಲ್ಲಿ ಒಂದು ಎಮರ್ಜೆನ್ಸಿ ಸರ್ವಿಸ್ ಅಂತ ಇದೆ. ಎಲ್ಲೇ ಒಂದು ಗಲಾಟೆ ಆಯಿತು ಅಂದರೆ, ಯಾವುದೇ ಒಂದು ಅಪಘಾತ ಆಯಿತು ಅಂದರೆ, ಅಥವಾ ಯಾವುದೇ ಒಂದು ಫೈರ್ ಇನ್ಸಿಡೆಂಟ್ ಆಯಿತು, ಅರ್ಜೆಂಟ್ ತುರ್ತಾಗಿ ನಮ್ಮ ಪೊಲೀಸ್ ವ್ಯವಸ್ಥೆ ಬೇಕಾಗಿದೆ ಅಂದರೆ ನೀವು ಇಮ್ಮಿಡಿಯೇಟಾಗಿ ಒನ್ ಒನ್ ಟೂಗೆ ಕಾಲ್ ಮಾಡಿ ಮಾಹಿತಿಯನ್ನು ಕೊಡಬೇಕು. ಆ ಒನ್ ಒನ್ ಟೂ ಕಾಲ್ ಮಾಡಿದರೆ ಇಮಿಡಿಯೇಟಾಗಿ ಪೊಲೀಸರು ನೀವಿರ್ತಕ್ಕಂಥ ಸ್ಥಳಕ್ಕೆ ಬಂದುಬಿಟ್ಟು ಆ ಒಂದು ಆ ಸಮಸ್ಯೆಯನ್ನು ಅಟೆಂಡ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಅದೇ ರೀತಿ ಯಾವುದಾದ್ರು ವೈದ್ಯಕೀಯ ಚಿಕಿತ್ಸೆ ಅವಶ್ಯಕತೆ ಇದೆ, ತುರ್ತಾಗಿ ಅವರನ್ನು ಆಸ್ಪತ್ರೆಗೆ ರವಾನಿಸಬೇಕಾಗಿದೆ ಅಂತಂದರೆ ಅದಕ್ಕೆ one nought eight one nought eight ಮ ಕರೆ ಮಾಡ್ತಕ್ಕಂಥದ್ದನ್ನು ವ್ಯವಸ್ಥೆ ಇದೆ, ಅದನ್ನು ಸಹ ಬಳಸಬೇಕು. ಆನಂತರ ಒನ್ ಜೀರೋ ನೈನ್ ಏಯ್ಟ್ ಅಂತಂದು ಎಲ್ಲರೂ ನೋಟ್ ಮಾಡ್ಕೊಳ್ಳಿ, ಒನ್ ಜೀರೋ ನೈನ್ ಏಯ್ಟ್ ಜ್ಞಾಪಕ ಇಟ್ಕೊಳ್ಳಿ. ಇದು ಚೈಲ್ಡ್ ಹೆಲ್ಪ್ಲೈನ್. ಚೈಲ್ಡ್ ಅಂದರೆ ಅಪ್ ಟು ಹದಿನೆಂಟು ವರ್ಷ ವಯಸ್ಸಿನವರೆಗೆ, ಅದು ಮಗು ಹೆಣ್ಣು ಮಗು ಆಗಿರಲಿ ಅಥವಾ ಗಂಡು ಮಗು ಆಗಿರಲಿ. ನಿಮ್ಮ ಮಕ್ಕಳಿಗೆ ಈ ಲೈಂಗಿಕವಾಗಿ ದುರ್ಬಳಕೆ ಮಾಡ್ತಕ್ಕಂಥದ್ದು, ಅಬ್ಯೂಸ್ಮೆಂಟ್, ಸೆಕ್ಷುವಲ್ ಅಬ್ಯೂಸ್ಮೆಂಟ್ ಮಾಡ್ತಕ್ಕಂಥ ವಿಚಾರದಲ್ಲಿ ಅಥವಾ ಬಾಲ್ಯ ವಿವಾಹಗಳು ಮಾಡ್ತಕ್ಕಂಥ ವಿಚಾರದಲ್ಲಿ ನಿಮ್ಗೇನಾದರೂ ಕಂಡು ಬಂತು ಅಂದರೆ ಒನ್ ಜೀರೋ ನೈನ್ ಏಯ್ಟಿಗೆ ಫೋನ್ ಮಾಡಿದರೆ ಇಮ್ಮಿಡಿಯೇಟಾಗಿ ಈ ಮಕ್ಕಳ ಸುರಕ್ಷತೆಯನ್ನು ವಹಿಸಿರುವ ಜವಾಬ್ದಾರಿಯನ್ನು ಪಡ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಬಂದುಬಿಟ್ಟು ಅದನ್ನು ಬಾಲ್ಯ ವಿವಾಹವನ್ನು ತಡೆಗಟ್ಟತಕ್ಕಂಥದ್ದು ಅಥವಾ ಏನಾದರೂ ಒಂದು ಮಗುವಿನ ವಿರುದ್ಧ ಯಾವುದಾದ್ರೂ ಒಂದು ಅಪರಾಧ ಆಗ್ತಾ ಇದ್ದರೆ ಅದನ್ನು ತಡೆಗಟ್ಟತಕ್ಕಂಥದ್ದನ್ನು ಕ್ರಮ ಕೈಗೊಳ್ತಾರೆ. ನಾನು ನಿಮಗೆಲ್ಲರಿಗೂ ಒಂದು ಪೊಲೀಸ್ ವ್ಯವಸ್ಥೆಯಲ್ಲಿ ನಮ್ಮಲ್ಲಿ ಒಂದು ಧರ್ಮ ಇದೆ. ಏನದು ಧರ್ಮ ಅಂತಂದರೆ, ಭಾಳಷ್ಟು ಜನರಿಗೆ ತಪ್ಪು ಕಲ್ಪನೆ ಇದೆ. ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಅಥವಾ ಪೊಲೀಸ್ ಠಾಣೆಗೆ ಮಾಹಿತಿ ಕೊಟ್ಟರೆ ನಮ್ಮನ್ನು ಸಾಕ್ಷಿಯಾಗಿ ಪರಿಗಣಿಸ್ತಾರೆ, ನಾವು ಹೋಗಿ ಕೋರ್ಟಿಗೆ ಸಾಕ್ಷಿ ಹೇಳಬೇಕಾಗುತ್ತೆ. ಆಮೇಲೆ ನಮ್ಮ ಇದೊಂದು ತಪ್ಪು ಕಲ್ಪನೆ ಇದೆ. ಯಾರೂ ಸಹ ನಾವು ಒತ್ತಾಯಪೂರ್ವಕವಾಗಿ ನಿಮ್ಮನ್ನು ಕೋರ್ಟಿಗೆ ಸಾಕ್ಷಿಯಾಗಿ ಪರಿಗಣಿಸ್ತಕ್ಕಂಥ ವ್ಯವಸ್ಥೆ ಇಲ್ಲ. ಸಮಾಜದಲ್ಲಿ ನಡೀತಕ್ಕಂಥ ಯಾವುದೇ ದುಷ್ಕೃತ್ಯಗಳ ಬಗ್ಗೆ ನೀವು ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡಿದರೆ ನಿಮ್ಮ ಹೆಸರನ್ನು ಯಾವುದೇ ಕಾರಣಕ್ಕೂ ಪೊಲೀಸ್ ಇಲಾಖೆ ಬಹಿರಂಗಪಡಿಸೋದಿಲ್ಲ. ಆಮೇಲೆ ನಿಮ್ಮನ್ನು ಸಾಕ್ಷಿಯಾಗಿ ಸಹ ಪರಿಗಣಿಸೋದಿಲ್ಲ. ಸೊ ಎಲ್ಲಾದರೂ ಬಾಲ್ಯ ವಿವಾಹ ಆಗ್ತಾ ಇದೆ ಅಂತಂತಂದರೆ ನೀವು ಒನ್ ಜೀರೋ ನೈನ್ ಏಯ್ಟ್ಗೆ ಫೋನ್ ಕಾಲ್ ಮಾಡಿ ಅಥವಾ ಒನ್ ಒನ್ ಟೂಗೆ ಫೋನ್ ಮಾಡಿ ಅಥವಾ ಹಂಡ್ರೆಡ್ಗೆ ಫೋನ್ ಮಾಡಿ ಆ ವಿಳಾಸವನ್ನು ಮಾಹಿತಿಯನ್ನು ಕೊಟ್ಟರೆ ಖಂಡಿತ ಬಂದು ಆ ಬಾಲ್ಯ ವಿವಾಹವನ್ನು ತಡೆದುಬಿಟ್ಟು ಅವರೊಂದು ಶೈಕ್ಷಣಿಕ ಜೀವನವನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಆ ಮಕ್ಕಳಿಗೆ ನೀವು ಸಹಾಯ ಮಾಡಿದಂಗಾಗುತ್ತೆ. ಯಾಕಂದರೆ ಆ ಮದುವೆ ಅನ್ನೋದು ಆ ಬಾಲ್ಯಾವಸ್ಥೆಯಲ್ಲಿ ಅದು ಏನು ಅನ್ನೋದೇ ಗೊತ್ತಿರೋದಿಲ್ಲ. ತಂದೆ ತಾಯಿ ಒಂದು ಮದುವೆ ಮಾಡಿಬಿಟ್ರೆ ನಮ್ಮ ಜವಾಬ್ದಾರಿ ಮುಗೀತು ಅಂತೇಳ್ಬಿಟ್ಟು ಆ ಮದುವೆ ಮಾಡಿಬಿಟ್ಟು ಆ ಮಕ್ಕಳ ಜೀವನವನ್ನು ಹಾಳು ಮಾಡ್ತಿರ್ತಾರೆ. ಇದ್ರ ಬಗ್ಗೆ ಸಹ ನೀವು ಹೆಚ್ಚು ಜಾಗೃತಿಯನ್ನು ವಹಿಸ್ಬೇಕು ಅಂತೇಳ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನಮ್ಮ ಮೊಬೈಲ್ ನಿಮ್ಮಲ್ಲಿ ನಿಮ್ಮ ಮೊಬೈಲನ್ನು ನಿಮ್ಮ ತಂದೆ ತಾಯಿ ಎಲ್ಲರೂ ಅಣ್ಣ ತಂಗಿ ಎಲ್ಲ ಮನೆಯಲ್ಲಿ ಉಪಯೋಗಿಸ್ತಾ ಇರ್ತಾರೆ. ಮನೆಯಲ್ಲಿ ಉಪಯೋಗಿಸ್ಬೇಕಾದ್ರೆ ನೀವೇನು ಮಾಡ್ತೀರಿ, ಆ ಮೊಬೈಲ್ನಲ್ಲಿನೇ ನಿಮ್ಮ A T M card secret ಕೋಡ್ನ ನಮೂದು ಮಾಡ್ತಕ್ಕಂಥದ್ದು ಅಥವಾ ಎ ಟಿ ಎಮ್ ಕಾರ್ಡ್ನ ಫೋಟೋ ತೆಗೆದುಬಿಟ್ಟು ನಿಮ್ಮ ಗ್ಯಾಲರಿನಲ್ಲಿ ಇಟ್ಟು ಇಟ್ಟಿರ್ತಕ್ಕಂಥದ್ದು ಇಂಥವೆಲ್ಲ ಮಾಡ್ತೀರ. ಅವಾಗ ಒಂದು ವೇಳೆ ಏನಾದರೂ ನಿಮ್ಮ ಮೊಬೈಲ್ ಕಳೆದೋಗ್ಬಿಟ್ರೆ ಆ ಎ ಟಿ ಎಮ್ ಕಾರ್ಡ್ನ ಡಿಜಿಟಲ್ ಕೋಡ್ ವರ್ಡ್ ಯೂಸ್ ಮಾಡಿಬಿಟ್ಟು ನಿಮ್ಮ ಎ ಟಿ ಎಮ್ ಕಾರ್ಡ್ ಸಿಕ್ತು ಅಂತಂದರೆ ಎ ಟಿ ಎಮ್ಮಿಂದ ದುಡ್ಡನ್ನು ಡ್ರಾ ಮಾಡಿಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಯಾವುದೇ ನಿಮ್ಗೆ ಅಪರಿಚಿತರು ಫೋನ್ ಕಾಲ್ ಮಾಡಿದರೆ ಅವ್ರ ಹತ್ರ ಏನು ಉತ್ತರಿಸ್ಲಿಕ್ಕೆ ಹೋಗಬೇಡಿ. ಮತ್ತೆ ಫೋನ್ ಕಟ್ ಮಾಡಿ. ಮತ್ತೆ ಫೋನ್ ಬಂತು ಅಂದರೆ ಅದನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ರಿ. ಹತ್ತಿರದ ಪೊಲೀಸ್ ಠಾಣೆಗೆ ಒಂದು ಮಾಹಿತಿ ಕೊಡಿ. ಅದನ್ನು ನಾವು ಯಾವ ಫೋನ್ ಕಾಲ್ ಅನ್ನೋದನ್ನು ನಾವು ವೆರಿಫೈ ಮಾಡಿಬಿಟ್ಟು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ. ನಂತರ ನೀವೆಲ್ಲ ಶಾಲೆಗೆ ಬರ್ತಾ ಇರ್ತೀರಿ. ಶಾಲೆಗೆ ಬರ್ತಾ ಇರ್ಬೇಕಾದ್ರೆ ಮತ್ತು ಹೋಗ್ತಾ ಇರ್ಬೇಕಾದ್ರೆ ಯಾರೂ ಅಪರಿಚಿತರ ಕಡೆಯಿಂದ ತಿಂಡಿ ತಿನಿಸನ್ನು, ಚಾಕ್ಲೇಟು ಅಥವಾ ಪಾನೀಯಗಳನ್ನು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಲಿಕ್ಕೆ ಹೋಗಬೇಡಿ. ಯಾವುದೋ ವ್ಯಕ್ತಿ ಬಂದ್ಬಿಟ್ಟು, ಏ ಮಗು ನಿನಗೆ ಬಾಯಾರಿಕೆ ಆಗಿದೆಯಾ, ತಗೋ ಚಾಕ್ಲೇಟ್ ತಗೋ ಅಂತ ಹೇಳ್ಬಿಟ್ಟು ಕೊಡೋದು, ನೀವು ಬಾಯಾರಿಕೆ ಆಗಿರುತ್ತೆ, ಅದರಲ್ಲಿ ಏನಿರುತ್ತೆ ಗೊತ್ತಿರೋದಿಲ್ಲ. ಅದರಿಂದ ನಂತರ ಅವರು ನಿಮ್ಮನ್ನು ದುರುಪಯೋಗ ಪಡಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಬಗ್ಗೆ ನೀವು ಜಾಸ್ತಿ ಜಾಗರೂಕರಾಗಿರ್ಬೇಕು. ವಿಶೇಷವಾಗಿ ನೀವು ಮಕ್ಕಳು ಈಗ ಒಂದು ಕಲಿಕೆಯನ್ನು ಮಾಡಲಿಕ್ಕೆ ಬಂದಿದ್ದೀರ. I think P U C ಹುಡುಗರು ಸಹ ಇದ್ದೀರಂತ ಅನಿಸಿದೆ ನನಗೆ. ನಿಮ್ಮ ಒಂದು ಈಗ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ವಿದ್ಯಾಭ್ಯಾಸ ಸಲುವಾಗಿ. ಯಾವುದೇ ಕಾರಣಕ್ಕೂ ಸಹ ನಿಮ್ಮ ಪ್ರೀತಿ, ಪ್ರೇಮ ಈ ರೀತಿ ಇಂತಹ ಒಂದು ವಿಚಾರಗಳಿಗೆ ಯಾರೂ ಸಹ ಹೆಚ್ಚು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಯಾರಾದರೂ ಬಂದು, ಯಾಕಂದರೆ ಹದಿನೆಂಟು ವರ್ಷದ ಒಳಗಡೆ ಇರ್ತಕ್ಕಂತಹ ಯಾವುದೇ ಹೆಣ್ಣು ಮಗುವಿಗೆ ಯಾವುದೇ ವ್ಯಕ್ತಿ ಬಂದ್ಬಿಟ್ಟು ನಾನು ನಿನ್ನನ್ನು ಪ್ರೀತಿಸ್ತೀನಿ, ನಾನು ನಿನ್ನ ಪ್ರೇಮಿಸ್ತೀನಿ, ನಿನ್ನ ಮದುವೆ ಆಗ್ತೀನಿ, ನಿನ್ನ ಇಷ್ಟ ಆಗಿದೆ, ಇಂಥವೆಲ್ಲ ಹೇಳ್ತಕ್ಕಂಥದ್ದು ಕಾನೂನಿನ ಪ್ರಕಾರ ಅಪರಾಧ. ನೀವು ಅಂಥ ವಿಚಾರಗಳು ನಿಮ್ಮ ಗಮನಕ್ಕೆ ಬಂದರೆ ಇಮಿಡಿಯೇಟಾಗಿ ನಿಮ್ಮ ಶಾಲಾ ಟೀಚರ್ಗಳಿಗೆ ಅಥವಾ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ, ಪ್ರಾಂಶುಪಾಲರಿಗೆ ಮಾಹಿತಿ ಕೊಡಬೇಕು. ಇಲ್ಲ ಅಂದರೆ ನಿಮ್ಮ ಪೇರೆಂಟ್ಸ್ಗೆ ಮಾಹಿತಿ ಕೊಡಬೇಕು. ನಿಮ್ಮ ಪೇರೆಂಟ್ಸು ಅಥವಾ ನಿಮ್ಮ ಶಾಲಾ ಮುಖ್ಯೋಪಾಧ್ಯಾಯರು ನಮಗೆ ಮಾಹಿತಿ ಕೊಡ್ತಾರೆ. ಆ ತಪ್ಪಿತಸ್ಥರ ಮೇಲೆ ನಾವು ಕ್ರಮ ಕೈಗೊಳ್ತೀವಿ. ನೀವು ಯಾರೂ ಸಹ ಹೆಣ್ಣುಮಕ್ಕಳು ಬಂದು ನಾವು ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಡೋ ಅವಶ್ಯಕತೆ ಇಲ್ಲ. ಕಾನೂನಲ್ಲಿ ಅವಕಾಶ ಇದೆ. ನೀವೊಂದು ಜಸ್ಟ್ ಒಂದು ಮಾಹಿತಿಯನ್ನು ಕೊಟ್ಟರೆ ಸಾಕು. ಈ ರೀತಿ ನಮಗೆ ಒಬ್ಬರು ದೌರ್ಜನ್ಯ ಮಾಡ್ತಿದ್ದಾರೆ, ಒಬ್ಬರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ ಹೆಣ್ಣುಮಕ್ಕಳು ನೀವಿದ್ದೆಲ್ಲ ಸ್ಥಳಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳು ಬಂದುಬಿಟ್ಟು ನಿಮ್ಮ ಪೋಷಕರ ಸಮಕ್ಷಮದಲ್ಲಿಯೇ ನಿಮ್ಮ ದೂರನ್ನು ಕೇಳಿಬಿಟ್ಟು ಅದರ ಬಗ್ಗೆ ದೂರನ್ನು ಪಡೆದುಕೊಂಡು ಕ್ರಮವನ್ನು ಜರುಗಿಸ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಹೆಸರನ್ನು ಎಲ್ಲೂ ಸಹ ಬಹಿರಂಗಪಡಿಸೋದಿಲ್ಲ. ಈ ಒಂದು ಒಂದು ಪತ್ರಿಕೆಗೂ ಕೊಡೋದಿಲ್ಲ, ನಿಮ್ಮ ಮಾಧ್ಯಮಕ್ಕೂ ಕೂಡ ಕೊಡೋದಿಲ್ಲ. ಒಂದು ವೇಳೆ ಪತ್ರಿಕೆಯಲ್ಲೂ ಸಹ ಅವರೇನಾದರೂ ಅಪ್ಪಿತ ಅವ್ರಿಗೂ ಸಹ ಇದ್ರ ಬಗ್ಗೆ ಟ್ರೈನಿಂಗ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಲೈಂಗಿಕ ಶೋಷಣೆಗೆ ಒಳಗಾಗಿರ್ತಕ್ಕಂತಹ ಮಕ್ಕಳ ಹೆಸರನ್ನು ಪತ್ರಿಕೆಯಲ್ಲಿ ಬಹಿರಂಗಪಡಿಸೋದಿಲ್ಲ. ಅದೇ ರೀತಿ ಒಬ್ಬ ಹೆಣ್ಣುಮಗಳು ಸಹ ಹೆಸರನ್ನು ಪತ್ರಿಕೆಯಲ್ಲಿ ಬಹಿರಂಗಪಡಿಸೋದಿಲ್ಲ. ಯಾರಾದರೂ ಎಲ್ಲಿ ಎಲ್ಲೇ ಇಂಥ ಒಂದು ಕೃತ್ಯಗಳು ಜ ಸಂಭವಿಸಿದರೆ ಇಮಿಡಿಯೇಟಾಗಿ ನೀವು ಇಮಿಡಿಯೇಟಾಗಿ ನೀವು ಹತ್ತಿರದ ಪೊಲೀಸ್ ಠಾಣೆಗೆ ಅಥವಾ ನಿಮ್ಮ ಶಾಲಾ ಶಿಕ್ಷಕರುಗಳಿಗೆ, ನಿಮ್ಮ ಪೇರೆಂಟ್ಸ್ಗೆ ಇದನ್ನು ತಿಳಿಸ್ಬೇಕು. ಇದರಿಂದ ಮರೆ ಮಾಚಬಾರ್ದು. ನಂತರ ಕೆಲವೊಂದು ಈ ಶಾಲೆ, ವಿಶೇಷವಾಗಿ ನಾನು ಹೆಣ್ಮಕ್ಳಿಗೆ, ಅದರಲ್ಲೂ ವಿಶೇಷವಾಗಿ ಕಾಲೇಜು ವಿದ್ಯಾರ್ಥಿಗಳಿಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾವ ಕಾರಣಕ್ಕೂ ಸಹ ನಿಮ್ಮ ಫೋಟೋವನ್ನು ಅವರಿಗೆ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಫೋಟೋವನ್ನು ಶೇರ್ ಮಾಡಿಬಿಟ್ಟು, ಈಗೆಲ್ಲ ಟೆಕ್ನಾಲಜಿ ಉಪಯೋಗಿಸ್ಬಿಟ್ಟು ಅದನ್ನು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಆ ಥರ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಇಮ್ಮಿಡಿಯೇಟಾಗಿ ನಮ್ಮ ಗಮನಕ್ಕೆ ತಗೊಂಬಂದರೆ, ಅವ್ನು ಬ್ಲ್ಯಾಕ್ ಮೇಲ್ ಮಾಡಿರ್ತಕ್ಕಂಥ ಎಲ್ಲ ಫೋಟೋಸ್ನ ನಾವು ಕಂಪ್ಲೀಟ್ ರಿಮೂವ್ ಮಾಡ್ತಕ್ಕಂಥ ತಂತ್ರ ತಂತ್ರಜ್ಞಾನ ಇರುತ್ತೆ. ಅದನ್ನೆಲ್ಲ ರಿಮೂವ್ ಮಾಡ್ತಾರೆ ಮಾಡ್ತಾರೆ ಅದನ್ನು ಸಹ ನೀವು ನಮ್ಮ ಪೊಲೀಸರ ಕಡೆಯಿಂದ ಸಹಾಯ ಪಡಿಬೇಕಂತ ಕೇಳ್ತೀನಿ. ತಾವೆಲ್ಲರೂ ವಿದ್ಯಾರ್ಥಿಗಳಿದ್ದೀರಿ, ನಿಮ್ಮ ಭವಿಷ್ಯ ಉತ್ತಮವಾಗಿದೆ. ಹೆಚ್ಚು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಗಮನವನ್ನು ಕೊಟ್ಟು, ನಿಮ್ಮ ಶಾಲಾ ಉಪನ್ಯಾಸಕರುಗಳು, ಶಿಕ್ಷಕರುಗಳು ಹೇಳ್ಕೊಡ್ತಕ್ಕಂತಹ ಒಂದು ಶಿಕ್ಷಣದ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿ ಕಲಿತು ನಿಮ್ಮ ಜೀವನವನ್ನು ಉಜ್ವಲ ಮಾಡ್ಕೋಬೇಕಂತ ಈ ಸಮಯದಲ್ಲಿ ಕೇಳಿಕೊಂಡು, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನಮಸ್ಕರಿಸಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. Thank you.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.